ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೆಳ್ಳಂಬೆಳಗ್ಗೆ ಜಯನಗರಕ್ಕೆ ಬಂದಿದ್ದೀನಿ, ಪಶ್ಚಿಮ ತುಮಕೂರು ಗಾರೆ ನರಸೇನ ಕಟ್ಟೆದರಿದ್ದೀನಿ. ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಆರೋಗ್ಯ ಲಭಿಸಲಿ. ಬಿಸಿಲಿನ ಶಾಖ ಜಾಸ್ತಿ ಇದೆ, ಕೆಲವು ಕಡೆ ಮಳೆ ಆಗ್ತಿದೆ. ಆದಷ್ಟು ಬೇಗ ಮಳೆ ಆಗಲಿ. ಅಶ್ವಿನಿ ಮಳೆ ಆಗಲಿಲ್ಲ, ರೇವತಿ ಮಳೆ ಚಾಲ್ತಿಯಲ್ಲಿದೆ. ಸ್ನೇಹಿತರೆ, ಇವತ್ತಿನ ಒಂದಿಷ್ಟು ಚಿಂತನೆಯ ಮಾತುಗಳು ನಿಮ್ಮ ಮುಂದೆ ಆಡಲಿಕ್ಕೆ ಬಂದಿದ್ದೀನಿ. ಸ್ನೇಹಿತರೆ, ಜೀವನ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಕೂಡ, ಜೀವನ ಅನ್ನೋದು ಒಂದು ಕ್ಷಣಿಕ ಕೂಡ, ಜೀವನ ಅನ್ನೋದು ಸುಂದರ ಕೂಡ. ಈ ಜೀವನದ ಪ್ರತಿ ಸಂದರ್ಭವೂ, ಪ್ರತಿ ಗಳಿಗೆಗಳು, ಪ್ರತಿ ಸನ್ನಿವೇಶವೂ ನಮಗೆ ಪಾಠ ಮಾಡುತ್ತೆ. ಆ ಪಾಠದ ಅರಿವನ್ನು ನಾವು ಪಡೆದುಕೊಳ್ಳುತ್ತಲೇ ಅದರ ಆಚೆ ಬಂದು ನಮ್ಮ ಕನಸುಗಳನ್ನು ನಾವು ನನಸು ಮಾಡಿಕೊಳ್ಳಬೇಕು. ಏಕೆಂದರೆ ಪ್ರತಿಯೊಂದು ಸಂದರ್ಭ, ಪ್ರತಿಯೊಂದು ಸನ್ನಿವೇಶ, ಪ್ರತಿಯೊಂದು ಗಳಿಗೆಗಳು ವಿಭಿನ್ನವಾದ ನೆಲೆಯಲ್ಲಿ, ವಿಭಿನ್ನವಾದ ಪರಿಸ್ಥಿತಿಯಲ್ಲಿ ಅವು ನಮ್ಮನ್ನು ಎದುರಾಗ್ತವೆ. ಹಾಗಾಗಿ ಆ ಪರಿಸ್ಥಿತಿಯನ್ನು ನಾವು ಅವಲೋಕಿಸುತ್ತಾ ಆ ಪರಿಸ್ಥಿತಿಯಿಂದ ಹೊರಗಡೆ ಬಂದು ನಾವು ನಮ್ಮ ಬದುಕನ್ನು ಕಟ್ಟಿಕೊಳ್ಳಬೇಕಾಗಿದೆ. ಏನಂತೀರ ಸ್ನೇಹಿತರೆ? ಇಷ್ಟು ಸಾಕು ಅಂತ ಕಾಣುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಅಕಸ್ಮಾತ್ ಇನ್ನೂ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಶುಭೋದಯ, ನಮಸ್ಕಾರ.